ಗಗನ ಗಮನದ ನಿಖಿಳ ವಿಹಗಾಳಿಗಳು ಬೆಂದವು. ಗಾಢಗರಳದ ಸೊಗಡ ಸೋಹಿಗೆ ಕಂಠಳಿಸಿತು ಎರಡೊಡ್ಡು ಕಳವಳಿಸಿ ಕಂಠಳಿಸಿತು.
ಚಿನ್ನದ ಬತ್ತಳಿಕೆಗೆ ಕೈ ಹಾಕಿ ಅಸ್ತ್ರವನ್ನ ಹೊರಕ್ಕೆ ತೆಗೆದರೆ ಬಂದಂತ ಅಸ್ತ್ರ ಸಾಮಾನ್ಯವಾದದ್ದಲ್ಲ. ಉಗಿದರು ಉರಗಾಸ್ತ್ರವನ್ನು ಪ್ರಯೋಗಿಸುವುದಕ್ಕೆ ಸಿದ್ಧವಾದಂತ ಅಸ್ತ್ರ ಸರ್ಪಾಸ್ತ್ರ. ಸರ್ಪಾಸ್ತ್ರವನ್ನ ಹೊರಕ್ಕೆ ತೆಗೆಯುತ್ತಿರುವಂತೆಯೇ ಹೋಮದ ಧೂಮದ ರೀತಿಯಲ್ಲಿ ಎಲ್ಲ ಕಡೆಯಲ್ಲಿ ಧೂಮ ಆವರಿಸಿ ಬಿಟ್ಟಿದೆ. ಅರಿಸೇನೆ ಭಯ ಪಡೆದು ನಡುಗುತ್ತಿದೆ. ಖಗ ವಿಹಗಗಳು ತೊಪತೊಪನೆ ಉದುರುತ್ತಿವೆ. ಅದು ಪಾತಾಳ ಲೋಕದಲ್ಲಿರತಕ್ಕಂಥ ಆದಿಶೇಷ ಹೆಡೆಯನ್ನ ವಿಶಾಲವಾಗಿ ಚಾಚಿ ನನ್ನ ಸಂಬಂಧಿಯಾದಂತಹ ವ್ಯಕ್ತಿ ಅದೋ ಉರಗಾಸ್ತ್ರವನ್ನು ಪ್ರಯೋಗಿಸುತ್ತಿದ್ದಾನೆ. ಸಂಭ್ರಮದಿಂದ ಹೆಡೆಯೆತ್ತಿ ಕುಣಿಯುತ್ತಿದ್ದಾನಂತೆ. ಅದೋ ಬ್ರಹ್ಮನ ಸಭೆಯಲ್ಲಿ ತಕ್ಷಕ ಭುಜವನ್ನ ತಟ್ಟಿಕೊಂಡ. ಈಗ ಕೌರವನಿಗೆ ಗೆಲುವು. ರಾಕ್ಷಸರೆಲ್ಲ ಬಯಸುತ್ತಿದ್ದದ್ದು ಸಮಯ ಬಂದು ಬಿಟ್ಟಿತು. ಈ ಬಗೆಯಲ್ಲಿ ಶತ್ರುಪಾಳೆಯದಲ್ಲಿ ಆತಂಕ, ಇವರ ಕಡೆಯಲ್ಲಿ ಸಂಭ್ರಮ. ದುರ್ಯೋಧನನಿಗೆ ಸ್ವರ್ಗಕ್ಕೆ ಮೂರೇ ಗೇಣು. ಇನ್ನೇನು ಅಸ್ತ್ರವನ್ನು ಪ್ರಯೋಗಿಸಬೇಕು? ಒಮ್ಮೆ ಸಾರಥಿಯಾದಂಥ ಶಲ್ಯನ ಅಭಿಪ್ರಾಯವನ್ನು ಕೇಳಬೇಕು. ಏನು ಸಾರಥಿ?
ಏನು ಸಾರಥಿ ಸರಳು ಪಾಂಡವ ಸೇನೆಯನ್ನು ಗೆಲ್ಲಬಹುದೇ? ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ ಕೊಡಲಹುದೇ? ಸರಳು ಸಾರಥಿ ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ ಕೊಡಲಹುದೇ? ಪಾಂಡವ ಸೇನೆಯನ್ನು ಗೆಲ್ಲಬಹುದೇ? ಆನರಂಬುವರುಂಟೆ ನಿನಗಿದು ಅನುರಾಗವೇ ಹೇಳು ಸಾರಥಿ ಹೇಳು ಎನಲು ದ್ರಾಸ್ತ್ರವನು ಹೊಗಳಿದನು ಮಾದ್ರೇಶ.
ಏನು ಸಾರಥಿ, ಈ ಸರಳು ಪಾಂಡವ ಸೇನೆಯನ್ನು ಗೆಲ್ಲಬಹುದೇ? ಇದು ಚಿನ್ನದ ಬತ್ತಳಿಕೆಯಿಂದ ಹೊರತೆಗೆದಂತಹ ಸರ್ಪಾಸ್ತ್ರ. ಇದುವರೆಗೆ ಕಾದಿದ್ದೆ, ದುರ್ಯೋಧನನಿಗೆ ಗೆಲುವನ್ನು ತರಬೇಕು, ವಿಜಯಶ್ರೀಯನ್ನು ಎಳೆದು ತರಬೇಕು. ಈ ಬಗೆಯ ಹಂಬಲವನ್ನು ಹೊತ್ತವನು ಈ ಕರ್ಣ. ಇದುವರೆಗೆ ಅವಕಾಶ ಸಿಕ್ಕಿರಲಿಲ್ಲ. ಅದು ಬತ್ತಳಿಕೆಯಿಂದ ಬಂದಂತಹ ಈ ಅಸ್ತ್ರ ಪಾಂಡವ ಸೇನೆಯನ್ನ ಗೆಲ್ಲುವುದಕ್ಕೆ ಸಮರ್ಥವಾಗಿದೆ. ಈ ಕುರುಕ್ಷೇತ್ರ ಯುದ್ಧ ಪರಿಪೂರ್ಣವಾಗಬೇಕು ಎಂದಾದರೆ ಮೂರು ಲೋಕದ ಗಂಡು ಪಾರ್ಥ ಧರೆಗುರುಳಬೇಕು. ಈ ಬಾಣದಿಂದ ಅದು ಸಾಧ್ಯವಾದೀತೆ? ಅರ್ಜುನನ ಹನನವಾಯಿತು ಎಂದಾದರೆ ಆತನ ಮಡದಿಯಾದ ದ್ರೌಪದಿ ವಿಧವೆಯಾಗುತ್ತಾಳೆ. ಅದಕ್ಕೆ ಅವಕಾಶ ಉಂಟೆ? ಆನಲಂಬುವರುಂಟೆ? ಈ ಸರ್ಪಾಸ್ತ್ರವನ್ನ ಎದುರಿಸುವ ಶಕ್ತಿ ಯಾರಿಗಿದೆ? ಸಾನುರಾಗವೇ, ನಿನಗೊಪ್ಪಿಗೆ ಇದೆಯಾ? ಈ ಅಸ್ತ್ರವನ್ನು ನಾನು ಪ್ರಯೋಗಿಸುವುದಕ್ಕೆ ಸಾರಥಿಯಾದಂತಹ ಮಾದ್ರೇಶ ನಿನಗೆ ಒಪ್ಪಿಗೆ ಇದೆಯೇ? ಹೇಳು ಹೇಳು. ಅಸ್ತ್ರವನ್ನ ಪ್ರಯೋಗಿಸುವ ಮೊದಲು ಕರ್ಣ ಈ ಬಗೆಯಲ್ಲಿ ಹೇಳುತ್ತಿದ್ದರೆ ಸಂತೋಷಗೊಂಡಂತಹ ಶಲ್ಯ ಒಮ್ಮೆ ಹಿಂದಕ್ಕೆ ತಿರುಗಿ ಕರ್ಣನ ಮುಖವನ್ನ ನೋಡಿ ಸಂತೋಷದಿಂದ ಆಹ್ ಆಹ್, ಗೆಲುವು ದುರ್ಯೋಧನನಿಗೆ.
ಲೇಸು ಮಾಡಿದೆ ಕರ್ಣ.